ಓಂ ಶಾಂತಿ. ದಿನಾಂಕ 12/5/24, ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ, ರಿವೈಸ್ ದಿನಾಂಕ 30/11/99, ಮಧುಬನ. ಗೌರವಾನ್ವಿತ ತೇರ್ಗಡೆಯೊಂದಲು ಸರ್ವ ಖಜಾನೆಗಳ ಖಾತೆಯನ್ನು ಜಮಾ ಮಾಡಿಕೊಂಡು ಸಂಪನ್ನರಾಗಿ ಎಂದು ಬಾಪ್ದಾದ ಯಾವ ಸಭೆಯನ್ನು ನೋಡುತ್ತಿದ್ದಾರೆ? ಎಂದಿನ ಸಭೆಯಲ್ಲಿ ಪ್ರತಿಯೊಂದು ಮಗು ಹೈಯೆಸ್ಟ್ ಮತ್ತು ಅವಿನಾಶಿ ಖಜಾನೆಗಳಿಂದ ರಿಚೆಸ್ಟ್ ಆಗಿದ್ದಾರೆ. ಜಗತ್ತಿನವರು ಎಷ್ಟೇ ರಿಚೆಸ್ಟ್ ಆಗಿರಲಿ, ಆದರೆ ಒಂದು ಜನ್ಮಕ್ಕಾಗಿ ರಿಚೆಸ್ಟ್ ಆಗಿದ್ದಾರೆ. ಒಂದು ಜನ್ಮದಲ್ಲಿಯೂ ರಿಚೆಸ್ಟ್ ಆಗಿ ಇರುತ್ತಾರೆಯೋ ಇಲ್ಲವೋ ಎಂಬುದು ಸಹ ನಿಶ್ಚಿತವಾಗಿರುವುದಿಲ್ಲ. ಎಷ್ಟೇ ರಿಚೆಸ್ಟ್ ಇನ್ the world ಆಗಿರಲಿ, ಆದರೆ ಒಂದು ಜನ್ಮಕ್ಕಾಗಿ. ಹಾಗೂ ತಾವು ನಿಶ್ಚಯ ಮತ್ತು ನಶೆಯಿಂದ ಹೇಳುತ್ತೀರ, ನಾವು ಅನೇಕ ಜನ್ಮಗಳಿಗಾಗಿ ರಿಚೆಸ್ಟ್ ಆಗಿದ್ದೇವೆ ಎಂದು. ಏಕೆಂದರೆ ತಾವೆಲ್ಲರೂ ಅವಿನಾಶಿ ಖಜಾನೆಗಳಿಂದ ಸಂಪನ್ನರಾಗಿದ್ದೀರ. ನಾವು ಈ ಸಮಯದ ಪುರುಷಾರ್ಥದಿಂದ ಒಂದು ದಿನದಲ್ಲಿಯೂ ಬಹಳ ಸಂಪಾದನೆ ಮಾಡಿಕೊಳ್ಳುವವರಾಗಿದ್ದೇವೆ ಎಂದು ತಮ್ಮೆಲ್ಲರಿಗೂ ತಿಳಿದಿದೆ. ಒಂದು ದಿನದಲ್ಲಿ ತಾವು ಎಷ್ಟು ಸಂಪಾದನೆ ಮಾಡಿಕೊಳ್ಳುತ್ತೀರಾ ಎಂದು ತಿಳಿದಿದೆ. ಲೆಕ್ಕ ತಿಳಿದಿದ್ದೀರಾ ಅಲ್ಲವೇ? ಗಾಯನವಿದೆ, ಒಂದು ಹೆಜ್ಜೆಯಲ್ಲಿ ಪದುಮ ಎಂಬ ಅನುಭವವಿದೆ. ಅಂದ ಮೇಲೆ ಒಂದು ದಿನದಲ್ಲಿ ತಂದೆ ಮುಖಾಂತರ, ತಂದೆಯ ಜ್ಞಾನದ ಮುಖಾಂತರ, ನೆನಪಿನ ಮುಖಾಂತರ ಪ್ರತಿ ಹೆಜ್ಜೆಯಲ್ಲಿ ಪದುಮ ಜಮಾ ಆಗುತ್ತದೆ. ಅಂದ ಮೇಲೆ ಇಡೀ ದಿನದಲ್ಲಿ ಎಷ್ಟೇ ಹೆಜ್ಜೆ ನೆನಪಿನಲ್ಲಿಡುತ್ತೀರೋ ಅಷ್ಟು ಪದುಮಗಳನ್ನು ಜಮಾ ಮಾಡಿಕೊಳ್ಳುತ್ತೀರ. ಅಂದ ಮೇಲೆ ಆ ರೀತಿ ಸಂಪಾದನೆ ಮಾಡಿಕೊಳ್ಳುವ ಖಜಾನೆಯನ್ನು ಜಮಾ ಮಾಡಿಕೊಳ್ಳುವವರು ವಿಶ್ವದಲ್ಲಿ ಯಾರಾದರೂ ಇರುತ್ತಾರೆಯೇ ಅಥವಾ ಇದ್ದಾರೆಯೇ? ವಿಶ್ವ ಭ್ರಮಣ ಮಾಡಿ ಬನ್ನಿ, ತಮ್ಮ ಹೊರತಾಗಿ ಇಷ್ಟು ಜಮ ಮತ್ಯಾರೂ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ತಂದೆ ಹೇಳುತ್ತಾರೆ, ನಾವು ಆತ್ಮಗಳ ಭಾಗ್ಯ ಪರಮಾತ್ಮನ ಮುಖಾಂತರ ಆ ರೀತಿ ಶ್ರೇಷ್ಠವಾಗಿದೆ ಎಂಬ ಶ್ರೇಷ್ಠ ಸ್ಮೃತಿಯಲ್ಲಿರಿ ಎಂದು. ತನ್ನ ಖಜಾನೆಯನ್ನಂತೂ ತಿಳಿದಿದ್ದೀರ ಅಲ್ಲವೇ? ಸಮಯದ ಖಜಾನೆಯನ್ನೂ ತಿಳಿದಿದ್ದೀರ. ಈ ಸಂಗಮ ಯುಗದ ಸಮಯ ಎಷ್ಟು ಶ್ರೇಷ್ಠವಾಗಿದೆ. ಏನನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಬಯಸುತ್ತೀರೋ ಅದನ್ನು ಅಧಿಕಾರಿಯಾಗಿ ತಂದೆಯಿಂದ ತೆಗೆದುಕೊಳ್ಳುತ್ತಿದ್ದೀರಾ.
ಸರ್ವ ಅಧಿಕಾರವನ್ನು ಪ್ರಾಪ್ತಿ ಮಾಡಿಕೊಂಡಿದ್ದೀರಾ ಅಲ್ಲವೇ? ಒಂದೊಂದು ಶ್ರೇಷ್ಠ ಸಂಕಲ್ಪ ಎಷ್ಟು ದೊಡ್ಡ ಖಜಾನೆಯಾಗಿದೆ. ಸಮಯವೂ ದೊಡ್ಡ ಖಜಾನೆಯಾಗಿದೆ, ಸಂಕಲ್ಪವೂ ದೊಡ್ಡ ಖಜಾನೆಯಾಗಿದೆ, ಸರ್ವ ಶಕ್ತಿಗಳು ಅತ್ಯಂತ ದೊಡ್ಡ ಖಜಾನೆಯಾಗಿದೆ. ಒಂದೊಂದು ಜ್ಞಾನರತ್ನ ಎಷ್ಟು ದೊಡ್ಡ ಖಜಾನೆಯಾಗಿದೆ. ಪ್ರತಿಯೊಂದು ಗುಣ ಎಷ್ಟು ದೊಡ್ಡ ಖಜಾನೆಯಾಗಿದೆ. ಶ್ವಾಸ ಶ್ವಾಸಗಳಲ್ಲಿ ನೆನಪಿನಿಂದ ಶ್ವಾಸ ಸಫಲವಾಗುತ್ತದೆ ಎಂದು ಜಗತ್ತಿನವರೂ ಸಹ ಒಪ್ಪಿಕೊಳ್ಳುತ್ತಾರೆ. ಅಂದ ಮೇಲೆ ತಮ್ಮೆಲ್ಲರ ಶ್ವಾಸ ಸಫಲತಾ ಸ್ವರೂಪವಾಗಿದೆ, ವ್ಯರ್ಥವಲ್ಲ. ಪ್ರತಿ ಶ್ವಾಸದಲ್ಲಿ ಸಫಲತೆಯ ಅಧಿಕಾರ ಸಮಾವೇಶವಾಗಿದೆ. ಬಾಪ್ದಾದರವರು ಎಲ್ಲ ಮಕ್ಕಳಿಗೂ ಸರ್ವ ಖಜಾನೆಗಳನ್ನು ಒಂದೇ ರೀತಿ ಕೊಟ್ಟಿದ್ದಾರೆ. ಸರ್ವವನ್ನೂ ಕೊಟ್ಟಿದ್ದಾರೆ ಮತ್ತು ಸಮಾನವಾಗಿ ಕೊಟ್ಟಿದ್ದಾರೆ. ಕೆಲವರಿಗೆ 1 ಪಟ್ಟು, 10 ಪಟ್ಟು, 100 ಪಟ್ಟು ಆ ರೀತಿಯಾಗಿ ಕೊಟ್ಟಿಲ್ಲ. ಕೊಡುವಂತಹ ದಾತ ಪ್ರತಿಯೊಬ್ಬರೂ ಮಕ್ಕಳಿಗೂ ಸರ್ವ ಖಜಾನೆಯನ್ನು ಬ್ರಾಹ್ಮಣರಾಗುತ್ತಿದ್ದಂತೆಯೇ ಸಮಾನ ರೂಪದಲ್ಲಿ ಕೊಟ್ಟಿದ್ದಾರೆ. ಆದರೆ ಖಜಾನೆಯನ್ನು ಎಷ್ಟು ಜಮಾ ಮಾಡಿಕೊಳ್ಳುತ್ತೀರಾ ಅಥವಾ ಕಳೆದುಕೊಳ್ಳುತ್ತೀರಾ ಎಂಬುದು ಪ್ರತಿಯೊಬ್ಬರ ಮೇಲಿದೆ. ನಾನು ಇಡೀ ದಿನದಲ್ಲಿ ಎಷ್ಟು ಜಮಾ ಮಾಡಿಕೊಳ್ಳುತ್ತೇನೆ ಅಥವಾ ಕಳೆದುಕೊಳ್ಳುತ್ತೇನೆ ಎಂಬುದನ್ನು ಪ್ರತಿಯೊಬ್ಬರೂ ಪರಿಶೀಲನೆ ಮಾಡಿಕೊಳ್ಳಬೇಕು. ಪರಿಶೀಲನೆ ಮಾಡಿಕೊಳ್ಳುತ್ತೀರಾ? ಅವಶ್ಯವಾಗಿ ಪರಿಶೀಲನೆ ಮಾಡಿಕೊಳ್ಳಬೇಕು. ಏಕೆಂದರೆ ಒಂದು ಜನ್ಮಕ್ಕಾಗಿ ಅಲ್ಲ, ಆದರೆ ಪ್ರತಿ ಜನ್ಮಕ್ಕಾಗಿ ಇದೆ. ಅನೇಕ ಜನ್ಮಗಳಿಗಾಗಿ ಜಮಾ ಬೇಕು. ಜಮಾ ಮಾಡಿಕೊಳ್ಳುವ ವಿಧಿಯನ್ನು ತಿಳಿದಿದ್ದೀರಾ? ಬಹಳ ಸಹಜವಾಗಿದೆ. ಕೇವಲ ಬಿಂದುವಿಡುತ್ತಾ ಹೋಗಿ. ಬಿಂದು ನೆನಪಿದೆ ಎಂದರೆ ಜಮಾ ಆಗುತ್ತದೆ. ಹೇಗೆ ಸ್ಥೂಲ ಖಜಾನೆಯಲ್ಲಿಯೂ ಒಂದರ ಜೊತೆಯಲ್ಲಿ ಬಿಂದು ಹಾಕುತ್ತಾ ಹೋದರೆ ಹೆಚ್ಚುತ್ತಾ ಹೋಗುತ್ತದೆಯಲ್ಲವೇ? ಹಾಗೆಯೇ ಆತ್ಮವೂ ಬಿಂದು, ತಂದೆಯೂ ಬಿಂದು. ಮತ್ತು ಡ್ರಾಮಾದಲ್ಲಿ ಏನು ಕಳೆದು ಹೋಗಿದೆಯೋ ಅದು ಸಹ ಫುಲ್ ಸ್ಟಾಪ್ ಅಂದರೆ ಬಿಂದು. ಒಂದು ವೇಳೆ ಪ್ರತಿ ಖಜಾನೆಯನ್ನು ಬಿಂದು ರೂಪದಿಂದ ನೆನಪು ಮಾಡಿದರೆ ಜಮವಾಗುತ್ತಾ ಹೋಗುತ್ತದೆ. ಅನುಭವ ಇದೆಯಲ್ಲವೇ? ಬಿಂದು ಹಾಕಿದಿರಿ ಮತ್ತು ವ್ಯರ್ಥದಿಂದ ಜಮಾ ಆಗುತ್ತಾ ಹೋಗುತ್ತದೆ. ಬಿಂದು ಹಾಕಲು ಬರುತ್ತದೆಯೇ? ಕೆಲವು ಬಾರಿ ಯಾವ ರೀತಿ ಆಗುತ್ತದೆ ಎಂದರೆ, ಬಿಂದು ಹಾಕುವ ಪ್ರಯತ್ನ ಪಡುತ್ತೀರಾ, ಆದರೆ ಬಿಂದುವಿನ ಬದಲಾಗಿ ದೀರ್ಘವಾದ ಗೆರೆಯಾಗುತ್ತದೆ. ಬಿಂದುವಿನ ಬದಲಾಗಿ ಪ್ರಶ್ನಾರ್ಥಕ ಚಿಹ್ನೆ ಆಗುತ್ತದೆ. ಆಶ್ಚರ್ಯದ ಗೆರೆ ಇಳಿದು ಬಿಡುತ್ತದೆ. ಅಂದ ಮೇಲೆ ಜಮಾದ ಖಾತೆಯನ್ನು ವೃದ್ಧಿ ಮಾಡಿಕೊಳ್ಳುವ ವಿಧಿ ಬಿಂದಿಯಾಗಿದೆ ಮತ್ತು ಕಳೆದುಕೊಳ್ಳುವ ದಾರಿ ದೀರ್ಘವಾದ ಗೆರೆ ಹಾಕುವುದು, ಪ್ರಶ್ನಾರ್ಥಕ ಚಿಹ್ನೆ ಹಾಕುವುದು, ಆಶ್ಚರ್ಯದ ಮಾತ್ರೆ ಹಾಕುವುದಾಗಿದೆ. ಸಹಜವೇನು? ಬಿಂದಿಯಾಗಿದೆ ಅಲ್ಲವೇ? ಅಂದ ಮೇಲೆ ವಿಧಿ ಬಹಳ ಸಹಜವಾಗಿದೆ. ಸ್ವಮಾನ ಮತ್ತು ತಂದೆಯ ನೆನಪು ಹಾಗೂ ವ್ಯರ್ಥಕ್ಕೆ ಫುಲ್ ಸ್ಟಾಪ್ ಹಾಕುವುದು. ಬಾಪ್ದಾದರವರು ಮೊದಲೂ ಸಹ ಹೇಳಿದ್ದಾರೆ, ಪ್ರತಿನಿತ್ಯ ಅಮೃತ ವೇಳೆ ತನಗೆ ತಾನು 3 ಬಿಂದಿಗಳ ಸ್ಮೃತಿಯ ತಿಲಕ ಹಾಕಿಕೊಳ್ಳಿ, ಆಗ ಒಂದು ಖಜಾನೆಯು ವ್ಯರ್ಥವಾಗಿ ಹೋಗುವುದಿಲ್ಲ. ಪ್ರತಿ ಸಮಯ ಪ್ರತಿ ಖಜಾನೆ ಜಮಾ ಆಗುತ್ತಾ ಹೋಗುತ್ತದೆ. ಬಾಪ್ದಾದ ಎಲ್ಲ ಮಕ್ಕಳ ಪ್ರತಿ ಖಜಾನೆಯ ಜಮಾದ ಚಾರ್ಟನ್ನು ನೋಡಿದರು. ಅದರಲ್ಲೇನು ನೋಡಿದರು? ಇದುವರೆಗೂ ಸಹ ಜಮಾದ ಖಾತೆ ಎಷ್ಟು ಇರಬೇಕೋ ಅಷ್ಟು ಇಲ್ಲ. ಸಮಯ, ಸಂಕಲ್ಪ, ಮಾತು ವ್ಯರ್ಥವಾಗಿಯೂ ಹೋಗುತ್ತದೆ. ನಡೆಯುತ್ತ ನಡೆಯುತ್ತ ಕೆಲವೊಮ್ಮೆ ಸಮಯದ ಮಹತ್ವ ಪ್ರತ್ಯಕ್ಷ ರೂಪದಲ್ಲಿ ಕಡಿಮೆಯಾಗುತ್ತದೆ. ಒಂದು ವೇಳೆ ಸಮಯದ ಮಹತ್ವ ಸದಾ ನೆನಪಿದ್ದರೆ, ಪ್ರತ್ಯಕ್ಷವಾಗಿದ್ದರೆ ಸಮಯವನ್ನು ಇನ್ನೂ ಹೆಚ್ಚು ಸಫಲ ಮಾಡಿಕೊಳ್ಳಬಹುದು. ಇಡೀ ದಿನದಲ್ಲಿ ಸಾಧಾರಣ ರೂಪದಿಂದ ಸಮಯ ಹೊರಟು ಹೋಗುತ್ತದೆ. ತಪ್ಪಲ್ಲ, ಆದರೆ ಸಾಧಾರಣ. ಹಾಗೆಯೇ ಸಂಕಲ್ಪವು ಕೆಟ್ಟದಾಗಿ ನಡೆಯುವುದಿಲ್ಲ, ಆದರೆ ವ್ಯರ್ಥ ನಡೆದು ಹೋಗುತ್ತದೆ. ಒಂದು ಗಂಟೆಯ ಪರಿಶೀಲನೆ ಮಾಡಿಕೊಳ್ಳಿ. ಪ್ರತಿ ಗಂಟೆಯಲ್ಲಿ ಸಮಯ ಮತ್ತು ಸಂಕಲ್ಪ ಎಷ್ಟು ಸಾಧಾರಣವಾಗಿ ಹೋಗುತ್ತದೆ, ಜಮಾ ಆಗುವುದಿಲ್ಲ. ನಂತರ ಬಾಪ್ದಾದ ಸೂಚನೆಯನ್ನೂ ಕೊಡುತ್ತಾರೆ. ಆಗ ಬಾಪ್ತಾದರವರಿಗೂ ಬಹಳ ಭರವಸೆ ನೀಡುತ್ತಾರೆ. ಬಾಬಾ, ಈ ರೀತಿ ಸ್ವಲ್ಪ ಸಂಕಲ್ಪವಿದೆ ಅಷ್ಟೇ, ಉಳಿದಂತೆ ಇಲ್ಲ. ಸಂಕಲ್ಪದಲ್ಲಿ ಸ್ವಲ್ಪ ನಡೆಯುತ್ತದೆ, ಸಂಪೂರ್ಣವಾಗುತ್ತೇವೆ, ಸರಿಯಾಗುತ್ತದೆ. ಈಗ ಅಂತ್ಯ ಎಲ್ಲಿ ಬಂದಿದೆ? ಸ್ವಲ್ಪ ಸಮಯವಂತೂ ಇದೆ, ಸಮಯದಲ್ಲಿ ಸಂಪನ್ನವಾಗುತ್ತೇವೆ. ಆದರೆ ಬಾಪ್ದಾದರವರು ಪದೇ ಪದೇ ಹೇಳಿದ್ದಾರೆ, ಬಹಳ ಸಮಯದ ಜಮ ಬೇಕು. ಜಮಾದ ಖಾತೆ ಅಂತ್ಯದಲ್ಲಿ ಸಂಪನ್ನ ಮಾಡುತ್ತೇವೆ, ಸಮಯ ಬಂದಾಗ ಆಗತ್ತೇವೆ ಎಂದಲ್ಲ. ಆಸ್ತಿ ತೆಗೆದುಕೊಳ್ಳುವುದರಲ್ಲಂತೂ ಎಲ್ಲರೂ ನಾವಂತೂ ಲಕ್ಷ್ಮೀನಾರಾಯಣರಾಗತ್ತೇವೆ ಎಂದು ಹೇಳುತ್ತೀರ. ಒಂದು ವೇಳೆ ತ್ರೇತಾಯುಗಿ ಆಗತ್ತೀರಾ ಎಂದು ಕೈ ಎತ್ತಿಸಿದರೆ ಯಾರೂ ಎತ್ತುವುದಿಲ್ಲ.
ಮತ್ತು ಲಕ್ಷ್ಮೀನಾರಾಯಣರಾಗತ್ತೀರ ಎಂದಾಗ ಎಲ್ಲರೂ ಕೈ ಎತ್ತುತ್ತೀರ. ಒಂದು ವೇಳೆ ಬಹಳ ಸಮಯದ ಜಮಾದ ಖಾತೆ ಇದ್ದಾಗ ಪೂರ್ಣ ಆಸ್ತಿ ಸಿಗುತ್ತದೆ. ಒಂದು ವೇಳೆ ಸ್ವಲ್ಪ ಜಮಾವಿದ್ದರೆ ಪೂರ್ಣ ಆಸ್ತಿ ಹೇಗೆ ಸಿಗುತ್ತದೆ? ಆದ್ದರಿಂದ ಸರ್ವ ಖಜಾನೆಯನ್ನು ಎಷ್ಟು ಜಮಾ ಮಾಡಿಕೊಳ್ಳಲು ಸಾಧ್ಯವೋ ಅಷ್ಟು ಈಗಿನಿಂದ ಜಮಾ ಮಾಡಿಕೊಳ್ಳಿ. ಆಗತ್ತದೆ, ಬರುತ್ತದೆ ಎನ್ನಬೇಡಿ, ಮಾಡಲೇಬೇಕು ಎಂಬುದು ದೃಢತೆಯಾಗಿದೆ. ಅಮೃತ ವೇಳೆಯಲ್ಲಿ ಕುಳಿತಾಗ, ಒಳ್ಳೆಯ ಸ್ಥಿತಿಯಲ್ಲಿ ಕುಳಿತಾಗ ಅಂತರಾಳದಲ್ಲಿಯೇ ಬಹಳ ಪ್ರತಿಜ್ಞೆಗಳನ್ನು ಮಾಡುತ್ತೀರ. ಇದನ್ನು ಮಾಡುತ್ತೇನೆ, ಇದನ್ನು ಮಾಡುತ್ತೇನೆ ಎಂದು, ಚಮತ್ಕಾರ ಮಾಡಿ ತೋರಿಸುತ್ತೇನೆ ಎಂಬುದಂತೂ ಒಳ್ಳೆಯ ವಿಚಾರವಾಗಿದೆ. ಶ್ರೇಷ್ಠ ಸಂಕಲ್ಪ ಮಾಡುತ್ತೀರ. ಆದರೆ ಈ ಎಲ್ಲ ವಾಯ್ದೆಗಳನ್ನು ಕರ್ಮದಲ್ಲಿ ತನ್ನಿ ಎಂದು ಬಾಪ್ದಾದ ಹೇಳುತ್ತಾರೆ. ಕೇವಲ ವಾಯ್ದೆ ಮಾಡಬೇಡಿ. ಆದರೆ ಏನೆಲ್ಲ ವಾಯ್ದೆ ಮಾಡುತ್ತೀರೋ ಅದನ್ನು ಮನವಚನ ಮತ್ತು ಕರ್ಮದಲ್ಲಿ ತನ್ನಿ. ಮಕ್ಕಳು ಬಹಳ ಒಳ್ಳೊಳ್ಳೆಯ ಸಂಕಲ್ಪ ಮಾಡುತ್ತಾರೆ. ಬಾಪ್ದಾದ ಆ ಸಮಯದಲ್ಲಿ ಖುಷಿ ಪಡುತ್ತಾರೆ. ಏಕೆಂದರೆ ಧೈರ್ಯವನ್ನಂತೂ ಇಟ್ಟುಕೊಳ್ಳುತ್ತಾರೆ ಅಲ್ಲವೇ? ಹೀಗೆ ಆಗತ್ತೇವೆ, ಇದನ್ನು ಮಾಡುತ್ತೇವೆ ಎಂದು ಬಹಳ ಒಳ್ಳೆಯ ಧೈರ್ಯ ಇಟ್ಟುಕೊಳ್ಳುತ್ತಾರೆ. ಅಂದ ಮೇಲೆ ಧೈರ್ಯದ ಮೇಲೆ ಬಾಪ್ದಾದ ಖುಷಿ ಪಡುತ್ತಾರೆ. ಆದರೆ ಕರ್ಮದಲ್ಲಿ ಬರಬೇಕಾದಾಗ ಕೆಲವೊಮ್ಮೆ ಆಗಿ ಹೋಗುತ್ತದೆ. ವಾಯ್ದೆ ಮಾಡುವುದು ಬಹಳ ಸಹಜವಾಗಿದೆ. ಆದರೆ ಕರ್ಮದಲ್ಲಿ ಮಾಡುವುದು ಅಂದರೆ ವಾಯ್ದೆಯನ್ನು ನಿಭಾಯಿಸುವುದು. ವಾಯ್ದೆ ಮಾಡುವವರಂತೂ ಬಹಳವಿದ್ದಾರೆ. ಆದರೆ ನಿಭಾಯಿಸುವುದರಲ್ಲಿ ನಂಬರ್ ವಾರ್ ಆಗುತ್ತಾರೆ. ಅಂದ ಮೇಲೆ ಸಂಕಲ್ಪ ಮತ್ತು ಕರ್ಮವನ್ನು, ಪ್ಲ್ಯಾನ್ ಮತ್ತು ಪ್ರಾಕ್ಟಿಕಲ್ ಎರಡನ್ನೂ ಸಮಾನ ಮಾಡಿಕೊಳ್ಳಿ. ಮಾಡಿಕೊಳ್ಳಬಹುದಲ್ಲವೇ? ಬಿಸ್ನೆಸ್ನವರು ಬಂದಿದ್ದಾರೆ. ಬಿಸ್ನೆಸ್ನವರಂತೂ ಬಿಸ್ನೆಸ್ ಮಾಡುವುದನ್ನು ತಿಳಿದಿದ್ದೀರಾ ಅಲ್ಲವೇ? ಜಮಾ ಮಾಡಿಕೊಳ್ಳುವುದನ್ನು ತಿಳಿದಿದ್ದೀರಾ ತಾನೆ? ಮತ್ತು ಇಂಜಿನಿಯರ್ ಹಾಗೂ ವೈಜ್ಞಾನಿಕರು ಪ್ರಾಕ್ಟಿಕಲ್ನಲ್ಲಿ ಕೆಲಸ ಮಾಡುತ್ತಾರೆ. ಹಾಗೂ ಯಾರು ರೂರಲ್ ಗ್ರಾಮೀಣ ಪ್ರಭಾಗದವರಿದ್ದಾರೆ, ಬಾಪ್ದಾದ ಅವರನ್ನು ರೂಲರ್ ಎನ್ನುತ್ತಾರೆ. ಏಕೆಂದರೆ ಒಂದು ವೇಳೆ ಇವರು ಸೇವೆ ಮಾಡುವುದಿಲ್ಲವೆಂದರೆ ಯಾರೂ ನಡೆಯಲು ಆಗುವುದಿಲ್ಲ. ಅಂದ ಮೇಲೆ ಮೂರೂ ವರ್ಗದವರು ಏನು ಬಂದಿದ್ದೀರೋ ಕರ್ಮ ಮಾಡುವವರಾಗಿದ್ದೀರ, ಕೇವಲ ಹೇಳುವವರಲ್ಲ, ಮಾಡುವವರಾಗಿದ್ದೀರ. ಅಂದ ಹಾಗೆ ಎಲ್ಲರೂ ವಾಯ್ದೆಯನ್ನು ಕರ್ಮದಲ್ಲಿ ನಿಭಾಯಿಸುವಂತಹ ಆತ್ಮಗಳಾಗಿದ್ದೀರಲ್ಲ, ಅಥವಾ ಕೇವಲ ವಾಯ್ದೆ ಮಾಡುವವರು? ವಾಯ್ದೆಯ ಸಮಯದಲ್ಲಂತೂ ಬಾಪ್ದಾದ ಅವರಿಗೆ ಧೈರ್ಯ ನೀಡಿ ಖುಷಿಪಡಿಸುತ್ತೀರ.
ಬಾಪ್ದಾದವರ ಬಳಿ ಪ್ರತಿಯೊಬ್ಬರು ಮಕ್ಕಳ ವಾಯ್ದೆಗಳ ಕಡತವಿದೆ. ವತನದಲ್ಲಿ ವಾಯ್ದೆಗಳ ಕಡತ ಇಟ್ಟುಕೊಳ್ಳಲು ಅಲ್ಮಾರಿ ಅಥವಾ ಜಾಗದ ವಿಚಾರ ಇರುವುದಿಲ್ಲ. ಕೆಲವೊಮ್ಮೆ ಬಾಪ್ದಾದ ತನ್ನ ಅಲೌಕಿಕ ಟಿವಿಯನ್ನು ಇದ್ದಕ್ಕಿದ್ದಂತೆ ತೆರೆಯುತ್ತಾರೆ. ಸದಾ ತೆರೆಯುವುದಿಲ್ಲ, ಕೆಲವೊಮ್ಮೆ ತೆರೆಯುತ್ತಾರೆ. ಆಗ ಎಲ್ಲ ಕೇಳಬರುತ್ತದೆ. ಪರಸ್ಪರದಲ್ಲಿ ಏನು ಮಾತನಾಡುತ್ತೀರೋ ಅದೂ ಸಹ ಕೇಳುತ್ತದೆ. ಆದ್ದರಿಂದ ವ್ಯರ್ಥವನ್ನು ಜಮಾದ ಖಾತೆಯಲ್ಲಿ ಜಮಾ ಮಾಡಿಕೊಳ್ಳಿ ಎಂದು ಬಾಪ್ದಾದ ಹೇಳುತ್ತಾರೆ. ಬ್ರಾಹ್ಮಣ ಅಂದರೆ ಅಲೌಕಿಕ. ಬ್ರಾಹ್ಮಣ ಜೀವನದ ಮಹತ್ವ ಬಹಳ ದೊಡ್ಡದಾಗಿದೆ. ಪ್ರಾಪ್ತಿಗಳೂ ಬಹಳ ದೊಡ್ಡದಾಗಿದೆ. ಸ್ವಮಾನ ಬಹಳ ದೊಡ್ಡದಾಗಿದೆ. ಮತ್ತು ಸಂಗಮದ ಸಮಯದಲ್ಲಿ ತಂದೆಯವರಾಗುವುದು ಅತ್ಯಂತ ದೊಡ್ಡ ಪದ್ಮ ಪಟ್ಟಿನಷ್ಟು ಭಾಗ್ಯವಾಗಿದೆ. ಆದ್ದರಿಂದ ಪ್ರತಿ ಖಜಾನೆಯ ಮಹತ್ವ ಇಟ್ಟುಕೊಳ್ಳಿ ಎಂದು ಬಾಪ್ದಾದ ಹೇಳುತ್ತಾರೆ. ಹೇಗೆ ಅನ್ಯರಿಗೆ ಭಾಷಣದಲ್ಲಿ ಸಂಗಮಯುಗದ ಮಹತ್ವವನ್ನು ಎಷ್ಟೊಂದು ತಿಳಿಸುತ್ತೀರ. ಒಂದು ವೇಳೆ ನಿಮಗೆ ಯಾರಾದರೂ ಸಂಗಮಯುಗದ ಮಹಿಮೆ ಮಾಡಿ ಎಂದು ಟಾಪಿಕ್ ನೀಡಿದರೆ ಎಷ್ಟು ಸಮಯ ಮಾಡಬಹುದು? 1 ಗಂಟೆ ಮಾಡಬಹುದೇ? ಟೀಚರ್ಸ್ ಹೇಳಿ. ಯಾರು ಮಾಡಬಹುದೋ ಅವರು ಕೈ ಎತ್ತಿ. ಅಂದ ಮೇಲೆ ಹೇಗೆ ಅನ್ಯರಿಗೆ ಮಹತ್ವವನ್ನು ತಿಳಿಸುತ್ತೀರ? ಮಹತ್ವವನ್ನು ಬಹಳ ಚೆನ್ನಾಗಿ ತಿಳಿದಿದ್ದೀರ. ತಿಳಿದಿಲ್ಲ ಎಂದು ಬಾಪ್ದಾದ ಹೇಳುವುದಿಲ್ಲ. ತಿಳಿಸಬಹುದು ಎಂದಾಗ ತಿಳಿದಿದ್ದೀರ, ಆಗ ತಾನೇ ತಿಳಿಸುತ್ತೀರ. ಕೇವಲ ಏನೆಂದರೆ ಮರೆಯಾಗಿ ಬಿಡುತ್ತದೆ. ಪ್ರತ್ಯಕ್ಷ ರೂಪದಲ್ಲೇನು ಸ್ಮೃತಿ ಇರಬೇಕೋ ಅದು ಕೆಲವೊಮ್ಮೆ ಕಡಿಮೆಯಾಗುತ್ತದೆ, ಕೆಲವೊಮ್ಮೆ ಹೆಚ್ಚು. ಅಂದ ಮೇಲೆ ತನ್ನ ಈಶ್ವರೀಯ ನಶೆಯನ್ನು ಪ್ರತ್ಯಕ್ಷವಾಗಿಟ್ಟುಕೊಳ್ಳಿ. ಹಾ, ನಾನಂತೂ ಆಗಿದ್ದೇನೆ, ಹಾಗೆ ಓದೆ ಅಲ್ಲ, ಪ್ರಾಕ್ಟಿಕಲ್ನಲ್ಲಿ ಆಗಿದ್ದೇನೆ ಎಂಬುದು ಪ್ರತ್ಯಕ್ಷ ರೂಪದಲ್ಲಿರಲಿ. ನಿಶ್ಚಯವಿದೆ, ಆದರೆ ನಿಶ್ಚಯದ ಗುರುತು ಆತ್ಮೀಯ ನಶೆಯಾಗಿದೆ. ಅಂದ ಮೇಲೆ ಇಡೀ ಸಮಯ ನಶೆ ಇರಲಿ, ನಾನು ಯಾರು ಎಂಬ ಆತ್ಮೀಯ ನಶೆ. ಈ ನಶೆ ಪ್ರತ್ಯಕ್ಷ ರೂಪದಲ್ಲಿದ್ದರೆ ಪ್ರತಿ ಕ್ಷಣ ಜಮಾ ಆಗುತ್ತಾ ಹೋಗುತ್ತದೆ. ಅಂದ ಮೇಲೆ ಇಂದು ಬಾಪ್ದಾದರವರು ಜಮಾದ ಖಾತೆಯನ್ನು ನೋಡಿದರು. ಆದ್ದರಿಂದ ಇಂದು ವಿಶೇಷವಾಗಿ ಸಮಯದ ಸಮಾಪ್ತಿ ಇದ್ದಕ್ಕಿದ್ದಂತೆ ಆಗಬೇಕು ಎಂಬುದರ ಗಮನ ಸೆಳೆಸುತ್ತಿದ್ದಾರೆ. ಗೊತ್ತಾಗತ್ತಿರುತ್ತದೆ, ಸಮಯದಲ್ಲಿ ಸರಿಯಾಗುತ್ತದೆ ಎಂದು ಯೋಚಿಸಬೇಡಿ. ಸಮಯದ ಆಧಾರವನ್ನೇನು ತೆಗೆದುಕೊಳ್ಳುತ್ತೀರೋ ಸಮಯ ಸರಿ ಮಾಡಿಬಿಡುತ್ತದೆ ಅಥವಾ ಸಮಯದಲ್ಲಿ ಆಗಿ ಹೋಗುತ್ತದೆ. ಅಂತಹವರ ಶಿಕ್ಷಕರು ಯಾರು? ಸಮಯವೋ ಅಥವಾ ಸ್ವಯಂ ಪರಮಾತ್ಮನೋ? ಪರಮಾತ್ಮನಿಂದ ಸಂಪನ್ನರಾಗಲು ಸಾಧ್ಯವಿಲ್ಲ ಮತ್ತು ಸಮಯ ಸಂಪನ್ನ ಮಾಡುತ್ತದೆ ಎಂದರೆ ಅದಕ್ಕೆ ಏನು ಹೇಳುತ್ತೀರ? ಸಮಯ ನಿಮ್ಮ ಮಾಸ್ಟರ್ ಆಗಿದೆಯೋ ಅಥವಾ ಪರಮಾತ್ಮ ನಿಮ್ಮ ಶಿಕ್ಷಕರಾಗಿದ್ದಾರೆಯೋ? ಅಂದ ಮೇಲೆ ಡ್ರಾಮಾನುಸಾರವಾಗಿ ಒಂದು ವೇಳೆ ಸಮಯ ನಿಮಗೆ ಕಲಿಸುತ್ತದೆ ಅಥವಾ ಸಮಯದ ಆಧಾರದ ಮೇಲೆ ಪರಿವರ್ತನೆ ಆಗುತ್ತದೆ ಅಂದರೆ ಪ್ರಾರಬ್ಧವೂ ಸಮಯದಲ್ಲಿ ಸಿಗುತ್ತದೆ, ಏಕೆಂದರೆ ಸಮಯ ಶಿಕ್ಷಕನಾಗಿದೆ ಎಂದು ಬಾಪ್ದಾದ ತಿಳಿದಿದ್ದಾರೆ. ಸಮಯ ನಿಮ್ಮನ್ನು ಕಾಯುತ್ತಿದೆ, ನೀವು ಸಮಯವನ್ನು ಕಾಯಬೇಡಿ. ಅದು ರಚನೆ, ನೀವು ಮಾಸ್ಟರ್ ರಚಯಿತರಾಗಿದ್ದೀರಿ. ಅಂದ ಮೇಲೆ ರಚಯಿತನ ಕಾಯುವಿಕೆ ರಚನೆ ಮಾಡಬೇಕು. ತಾವು ಮಾಸ್ಟರ್ ರಚಯಿತ, ಸಮಯವನ್ನು ಕಾಯಬಾರದು. ಮತ್ತು ಕಷ್ಟವಾದರೂ ಏನಿದೆ, ಸಹಜವನ್ನು ಸ್ವಯಂೇ ಕಷ್ಟ ಮಾಡುತ್ತೀರ, ಕಷ್ಟವೆಲ್ಲ ಕಷ್ಟ ಮಾಡಿಕೊಳ್ಳುತ್ತೀರ. ಏನೆಲ್ಲ ಹೊರೆ ಎನಿಸುತ್ತದೆಯೋ ಆ ಹೊರೆಯನ್ನು ತಂದೆಗೆ ಕೊಟ್ಟು ಬಿಡಿ ಎಂದು ತಂದೆ ಹೇಳುತ್ತಾರೆ. ಅದನ್ನು ಕೊಡಲು ಬರುವುದಿಲ್ಲ. ಹೊರೆ ಹೊರುತ್ತೀರ ಸಹ, ನಂತರ ಸುಸ್ತು ಆಗತ್ತೀರ. ನಂತರ ತಂದೆಗೆ ಏನು ಮಾಡಲಿ, ಹೇಗೆ ಮಾಡಲಿ ಎಂದು ದೂರನ್ನೂ ಸಲ್ಲಿಸುತ್ತೀರ. ತನ್ನ ಮೇಲೆ ಹೊರೆಯನ್ನೇಕೆ ಎತ್ತಿಕೊಳ್ಳುತ್ತೀರ? ತನ್ನ ಎಲ್ಲ ಹೊರೆಯನ್ನು ತಂದೆಗೆ ಅರ್ಪಣೆ ಮಾಡಿ ಎಂದು ತಂದೆ ಆಫರ್ ಮಾಡುತ್ತಿದ್ದಾರೆ. 63 ಜನ್ಮ ಹೊರೆ ಹೊರುವ ಅಭ್ಯಾಸವಾಗಿ ಬಿಟ್ಟಿದೆ ಅಲ್ಲವೇ? ಅಂದ ಮೇಲೆ ಅಭ್ಯಾಸಕ್ಕೆ ವಶರಾಗಿದ್ದೀರ, ಆದ್ದರಿಂದ ಶ್ರಮ ಪಡಬೇಕಾಗುತ್ತದೆ. ಕೆಲವೊಮ್ಮೆ ಸಹಜ, ಕೆಲವೊಮ್ಮೆ ಕಷ್ಟ. ಇಲ್ಲವೆಂದರೆ ಯಾವುದೇ ಕಾರ್ಯ ಸಹಜವಾಗುತ್ತದೆಯೋ ಅಥವಾ ಕಷ್ಟವಾಗುತ್ತದೆಯೋ? ಕೆಲವೊಮ್ಮೆ ಸಹಜ, ಕೆಲವೊಮ್ಮೆ ಕಷ್ಟಬೇಕೆ? ಏನಾದರೂ ಕಾರಣ ಇರಬೇಕಲ್ಲವೇ? ಅಭ್ಯಾಸಕ್ಕೆ ವಶರಾಗಿದ್ದೀರ ಎಂಬುದು ಕಾರಣವಾಗಿದೆ. ಮತ್ತು ಬಾಪ್ದಾದರವರಿಗೆ ಮಕ್ಕಳು ಶ್ರಮ ಪಡುವುದು ಇದೇ ಎಲ್ಲದಕ್ಕಿಂತ ದೊಡ್ಡ ಮಾತು ಎನಿಸುತ್ತದೆ. ಇಷ್ಟವಾಗುವುದಿಲ್ಲ.
ಮಾಸ್ಟರ್ ಸರ್ವಶಕ್ತಿವಂತರು ಮತ್ತು ಶ್ರಮ. ತಮಗೆ ಏನು ಬಿರುದು ಕೊಟ್ಟುಕೊಳ್ಳುತ್ತೀರ? ಶ್ರಮಯೋಗಿ ಎಂದು ಅಥವಾ ಸಹಜಯೋಗಿ ಎಂದು? ಇಲ್ಲವೆಂದರೆ ತನ್ನ ಬಿರುದನ್ನು ಬದಲಾಯಿಸಿಬಿಡಿ, ನಾವು ಸಹಜಯೋಗಿ ಅಲ್ಲ ಎಂದು. ಕೆಲವೊಮ್ಮೆ ಸಹಜಯೋಗಿ, ಕೆಲವೊಮ್ಮೆ ಕಠಿಣ ಯೋಗಿಯೋ. ಮತ್ತು ಯೋಗ ಇರುವುದಾದರೂ ಏನು? ಕೇವಲ ನೆನಪು ಮಾಡಬೇಕಲ್ಲವೇ? ಮತ್ತು ಶಕ್ತಿಶಾಲಿ ಯೋಗದ ಮುಂದೆ ಶ್ರಮ ಆಗಲು ಸಾಧ್ಯವೇ ಇಲ್ಲ. ಯೋಗ ಲಗನ್ನ ಅಗ್ನಿಯಾಗಿದೆ. ಅಗ್ನಿ ಎಷ್ಟೇ ಕಷ್ಟದ ವಸ್ತುವನ್ನು ಪರಿವರ್ತನೆ ಮಾಡಿಬಿಡುತ್ತದೆ. ಕಬ್ಬಿಣವೂ ಬಗ್ಗಿ ಹೋಗುತ್ತದೆ. ಈ ಲಗನ್ನ ಅಗ್ನಿ ಕಷ್ಟವನ್ನು ಸಹಜ ಮಾಡಲು ಸಾಧ್ಯವಿಲ್ಲವೇನು? ಕೆಲವು ಮಕ್ಕಳು ಬಹಳ ಒಳ್ಳೊಳ್ಳೆಯ ವಿಚಾರಗಳನ್ನು ತಿಳಿಸುತ್ತಾರೆ. ಬಾಬಾ ಏನು ಮಾಡಲಿ, ವಾಯುಮಂಡಲ ಆ ರೀತಿ ಇದೆ, ಜೊತೆಗಾರರು ಹಾಗಿದ್ದಾರೆ, ಹಂಸ ಕೊಕ್ಕರೆಯಲ್ಲವೇ, ಏನು ಮಾಡುವುದು, ಹಳೆಯ ಲೆಕ್ಕಾಚಾರವಿದೆ. ಬಹಳ ಒಳ್ಳೊಳ್ಳೆಯ ಮಾತುಗಳನ್ನಾಡುತ್ತಾರೆ. ನೀವು ಬ್ರಾಹ್ಮಣರು ಯಾವ ಗುತ್ತಿಗೆ ತೆಗೆದುಕೊಂಡಿದ್ದೀರಾ ಎಂದು ತಂದೆ ಕೇಳುತ್ತಾರೆ. ವಿಶ್ವ ಪರಿವರ್ತನೆ ಮಾಡುತ್ತೇವೆ ಎಂಬ ಗುತ್ತಿಗೆಯಂತೂ ತೆಗೆದುಕೊಂಡಿದ್ದೀರ. ಅಂದ ಮೇಲೆ ಯಾರು ಪರಿವರ್ತನೆ ಮಾಡುತ್ತಾರೆಯೋ ಅವರು ತಮ್ಮ ಕಷ್ಟವನ್ನು ಅಳಿಸಲು ಸಾಧ್ಯವಿಲ್ಲವೇ? ಅಂದ ಮೇಲೆ ಇಂದು ಏನು ಮಾಡುತ್ತೀರ? ಜಮಾದ ಖಾತೆಯನ್ನು ವೃದ್ಧಿ ಮಾಡಿಕೊಳ್ಳಿ. ಆಗ ಸಹಜ ಯೋಗಿ ಎಂದೇನು ಹೇಳುತ್ತೀರೋ ಅದನ್ನು ಅನುಭವ ಮಾಡುತ್ತೀರ. ಕೆಲವೊಮ್ಮೆ ಕಷ್ಟ, ಕೆಲವೊಮ್ಮೆ ಸಹಜ, ಇದರಲ್ಲಿ ಮಜಾ ಇಲ್ಲ. ಬ್ರಾಹ್ಮಣ ಜೀವನ ಮಜಾದಾಗಿದೆ. ಸಂಗಮ ಯುಗ ಮಜಾದ ಯುಗವಾಗಿದೆ. ಹೊರೆ ಹೊರುವ ಯುಗವಲ್ಲ, ಹೊರೆ ಇಳಿಸುವ ಯುಗವಾಗಿದೆ. ಅಂದ ಮೇಲೆ ಪರಿಶೀಲನೆ ಮಾಡಿಕೊಳ್ಳಿ. ತನ್ನ ಅದೃಷ್ಟದ ದರ್ಪಣವನ್ನು ಜ್ಞಾನದ ಕನ್ನಡಿಯಲ್ಲಿ ಚೆನ್ನಾಗಿ ನೋಡಿ. ಕನ್ನಡಿಯಂತೂ ಇದೆಯಲ್ಲವೇ ಅಥವಾ ಇಲ್ಲವೋ? ಒಡೆದು ಹೋಗಿಲ್ಲ ತಾನೆ? ಎಲ್ಲರಿಗೂ ಕನ್ನಡಿ ಸಿಕ್ಕಿದೆಯೇ? ಮಾತೆಯರು ಕನ್ನಡಿ ಸಿಕ್ಕಿದೆಯೋ ಅಥವಾ ಕಳ್ಳತನವಾಗಿದೆಯೋ? ಪಾಂಡವರಂತೂ ಸಂಭಾಲನೆ ಮಾಡುವುದರಲ್ಲಿ ಬುದ್ಧಿವಂತರಾಗಿದ್ದಾರೆ ಅಲ್ಲವೇ? ಕನ್ನಡಿ ಇದೆಯೇ? ಕೈಯೇನೋ ಚೆನ್ನಾಗಿ ಎತ್ತಿದಿರಿ, ಒಳ್ಳೆಯದು. ಅದೃಷ್ಟದ ಚಿತ್ರಣವನ್ನು ನೋಡಿಕೊಳ್ಳಿ ಮತ್ತು ಸದಾ ತನ್ನ ಅದೃಷ್ಟದ ಚಿತ್ರಣವನ್ನು ನೋಡಿ ವಾಹ್ ವಾಹನ ಹಾಡು ಹಾಡಿ. ವಾಹ್ ನನ್ನ ಅದೃಷ್ಟ, ವಾ ನನ್ನ ಬಾಬಾ, ವಾ ನನ್ನ ಪರಿವಾರ. ಪರಿವಾರವು ವಾಹ್ ವಾಹ್ ಆಗಿದೆ. ಇವರಂತೂ ಬಹಳ ವಾಹ್ ಆಗಿದ್ದಾರೆ, ಇವರು ಸ್ವಲ್ಪ ಈ ರೀತಿ ಇದ್ದಾರೆ ಎಂದಲ್ಲ.
ವಾಹ್ ನನ್ನ ಪರಿವಾರ, ವಾ ನನ್ನ ಭಾಗ್ಯ ಮತ್ತು ವಾ ನನ್ನ ಬಾಬಾ. ಬ್ರಾಹ್ಮಣ ಜೀವನ ಅಂದರೆ ವಾಹ್ ವಾಹ್, ಅಯ್ಯೋ ಅಯ್ಯೋ ಅಲ್ಲ. ಶಾರೀರಿಕ ವ್ಯಾಧಿಯಲ್ಲಿಯೂ ಅಯ್ಯೋ ಅಯ್ಯೋ ಅಲ್ಲ, ವಾಹ್. ಇದು ಸಹ ಹೊರೆ ಇಳಿಯುತ್ತದೆ. ಒಂದು ವೇಳೆ 10 ಮಣದಿಂದ ನಿಮ್ಮ 3-4 ಮಣ ಹೊರೆ ಇಳಿದು ಹೋದರೆ ಒಳ್ಳೆಯದೋ ಅಥವಾ ಅಯ್ಯೋ ಅಯ್ಯೋ ಎನ್ನಬೇಕು? ಏನು? ವಾಹ್, ಹೊರೆ ಇಳಿಯಿತು. ಅಯ್ಯೋ ನನ್ನ ಪಾತ್ರವೇ ಈ ರೀತಿ ಇದೆ, ಅಯ್ಯೋ ನನಗೆ ವ್ಯಾಧಿ ಬಿಡುವುದೇ ಇಲ್ಲ. ನೀವು ಬಿಡಬೇಕೋ ಅಥವಾ ವ್ಯಾಧಿ ಬಿಡುತ್ತದೆಯೋ? ವಾಹ್ ವಾಹ್ ಎನ್ನುತ್ತಾ ಹೋಗಿ. ಆಗ ವಾಹ್ ವಾಹ್ ಎನ್ನುವುದರಿಂದ ವ್ಯಾಧಿಯೂ ಖುಷಿಯಾಗುತ್ತದೆ. ನೋಡಿ, ಇಲ್ಲಿಯೂ ಆ ರೀತಿ ಆಗುತ್ತದೆ ಅಲ್ಲವೇ? ಯಾರದ್ದಾದರೂ ಮಹಿಮೆ ಮಾಡಿದಾಗ ವಾಹ್ ವಾಹ್ ಅನ್ನುತ್ತಾರೆ. ಆಗ ವ್ಯಾಧಿಯು ವಾಹ್ ವಾಹ್ ಎನ್ನುತ್ತದೆ. ಅಯ್ಯೋ, ಇದು ನನ್ನ ಬಳಿಯೇ ಏಕೆ ಬಂತು? ನನ್ನದೇ ಲೆಕ್ಕವಿದೆಯೇ? ಪ್ರಾಪ್ತಿಯ ಮುಂದೆ ಲೆಕ್ಕವಂತೂ ಏನೂ ಅಲ್ಲ. ಪ್ರಾಪ್ತಿಗಳನ್ನು ಮುಂದಿಟ್ಟುಕೊಳ್ಳಿ ಮತ್ತು ಲೆಕ್ಕಾಚಾರವನ್ನು ಮುಂದಿಟ್ಟುಕೊಳ್ಳಿ. ಆಗ ಅದು ಏನನಿಸುತ್ತದೆ? ಬಹಳ ಚಿಕ್ಕದಾದ ವಸ್ತುವೆನಿಸುತ್ತದೆ. ಅಂದರೆ ಬ್ರಾಹ್ಮಣ ಜೀವನದಲ್ಲಿ ಏನೇ ಆಗಲಿ ಪಾಸಿಟಿವ್ ರೂಪದಲ್ಲಿ ನೋಡಿ. ನೆಗೆಟಿವ್ನಿಂದ ಪಾಸಿಟಿವ್ ಮಾಡುವುದಂತೂ ಬರುತ್ತದೆ ಅಲ್ಲವೇ? ನೆಗೆಟಿವ್ ಪಾಸಿಟಿವ್ನ ಕೋರ್ಸನ್ನು ಸಹ ಮಾಡಿಸುತ್ತೀರಾ ಅಲ್ಲವೇ? ಅಂದ ಮೇಲೆ ಆ ಸಮಯದಲ್ಲಿ ತನಗೆ ತಾನು ಕೋರ್ಸ್ ಮಾಡಿಕೊಳ್ಳಿ. ಆಗ ಕಷ್ಟ ಸಹಜವಾಗುತ್ತದೆ. ಕಷ್ಟ ಎಂಬ ಶಬ್ದ ಬ್ರಾಹ್ಮಣರ ಶಬ್ದಕೋಶದಲ್ಲಿ ಇರಬಾರದು. ಒಳ್ಳೆಯದು. ಯಾವುದೇ ಲೆಕ್ಕವಿದೆ, ಆತ್ಮದೊಂದಿಗಿದೆ, ಶರೀರದೊಂದಿಗಿದೆ ಅಥವಾ ಪ್ರಕೃತಿಯೊಂದಿಗಿದೆ. ಏಕೆಂದರೆ ಪ್ರಕೃತಿಯ ಈ ಪಂಚತತ್ವವೂ ಸಹ ಕೆಲವು ಬಾರಿ ಕಷ್ಟದ ಅನುಭವ ಮಾಡಿಸುತ್ತದೆ. ಯಾವುದೇ ಲೆಕ್ಕಾಚಾರವನ್ನು ಯೋಗಾಗ್ನಿಯಲ್ಲಿ ಭಸ್ಮ ಮಾಡಿಕೊಳ್ಳಿ. ಏನು ಮಾಡಬೇಕೆಂದು ತಿಳಿಯುತ್ತೆ. ಜಮಾದ ಖಾತೆಯನ್ನು ವೃದ್ಧಿ ಮಾಡಿಕೊಳ್ಳಿ. ಮಾತಿನಲ್ಲಿಯೂ ಸಾಧಾರಣ ಮಾತಲ್ಲ, ಮಾತಿನಲ್ಲಿಯೂ ಭಿನ್ನ ಭಿನ್ನ ಭಾವ ಮತ್ತು ಭಾವನೆ ಇರುತ್ತದೆ. ಮತ್ತು ಮಾತಿನ ಮುಖಾಂತರ ಭಾವ ಮತ್ತು ಭಾವನೆಯ ಬಗ್ಗೆ ಗೊತ್ತಾಗುತ್ತದೆ. ಅಂದ ಮೇಲೆ ಸದಾ ಏನೆಲ್ಲ ಮಾತನಾಡುತ್ತೀರೋ ಅದರಲ್ಲಿ ಆತ್ಮಿಕ ಭಾವವಿರಲಿ ಮತ್ತು ಶ್ರೇಷ್ಠ ಹಾಗೂ ಶ್ರೇಷ್ಠ ಭಾವನೆ ಇರಲಿ. ಮಾತು ಸಹ ಮತ್ತು ಭಾವನೆಯೂ ಸಹ.
ಮಾಯೆಯ ಭಾವನೆ ಏನಿದೆ ಅದು ಈರ್ಷೆ, ತಿರಸ್ಕಾರ, ಹೊಟ್ಟೆ ಕಿಚ್ಚು ಇವು ಮಾಯೆಯ ಭಾವನೆಯಾಗಿದೆ. ಸದಾ ಶುಭ ಭಾವ ಮತ್ತು ಭಾವನೆ ಇರಲಿ. ಆ ರೀತಿ ಇದೆಯೇ? ಪರಿಶೀಲನೆ ಮಾಡಿಕೊಳ್ಳಿ. ಸಮಯದ ಖಜಾನೆ, ಮಾತಿನ ಖಜಾನೆ, ಸಂಕಲ್ಪಗಳ ಖಜಾನೆ, ಶಕ್ತಿಗಳ ಖಜಾನೆ, ಜ್ಞಾನದ ಖಜಾನೆ, ಗುಣಗಳ ಖಜಾನೆ, ಒಂದೊಂದು ಖಜಾನೆಯನ್ನು ಪರಿಶೀಲನೆ ಮಾಡಿಕೊಳ್ಳಿ. ಏಕೆಂದರೆ ಪ್ರತಿ ಖಜಾನೆಯ ಖಾತೆಯನ್ನು ಜಮಾ ಮಾಡಿಕೊಳ್ಳಬೇಕು. ಈ ಸರ್ವ ಖಜಾನೆಗಳ ಖಾತೆ ಸಂಪನ್ನವಾಗಬೇಕು. ಆಗ ಫುಲ್ ಮಾರ್ಕ್ಸ್ ಅಂದರೆ ಪಾಸ್ ವಿತ್ ಆನರ್ ಎಂದು ಹೇಳಲಾಗುತ್ತದೆ. ಒಂದು ಖಜಾನೆ ಒಂದು ವೇಳೆ ಕಡಿಮೆ ಜಮವಾಗಿದ್ದರೆ ಏನಾಗುತ್ತದೆ ಎಂದಲ್ಲ, ಆದರೆ ಪಾಸ್ ವಿತ್ ಆನರ್ ಆಗಲು ಸರ್ವ ಖಜಾನೆಯಲ್ಲಿ ಖಾತೆ ಸಂಪನ್ನವಾಗಿರಲಿ. ಒಳ್ಳೆಯದು. ಏನೋ ಒಂದು ಕ್ಷಣದಲ್ಲಿ ತನ್ನ ಸಂಕಲ್ಪವನ್ನು ಎಲ್ಲಿ ಬೇಕೋ, ಏನು ಯೋಚಿಸುತ್ತೀರೋ ಅದೇ ಯೋಚನೆ ನಡೆಯುತ್ತಿರಲಿ. ಆ ರೀತಿ ಯಾರು ತಿಳಿದಿದ್ದೀರೋ ಅವರು ಕೈ ಎತ್ತಿ. ಒಂದು ಕ್ಷಣದಲ್ಲಿ ಮನಸ್ಸು ನಿಯಂತ್ರಣವಾಗಲಿ. ಆ ರೀತಿ ಕ್ಷಣದಲ್ಲಿ ಆಗಲು ಸಾಧ್ಯವೇ? ಒಂದು ವೇಳೆ ಮಾಡಬಹುದು ಎಂದರೆ ಕೈ ಎತ್ತಿ. ಒಳ್ಳೆಯದು. ಈ ವಾಯುಮಂಡಲದಲ್ಲಿ ಮಧುಬನದಲ್ಲಿ ಕುಳಿತಿದ್ದೀರ. ಮಧುಬನದ ವಾಯುಮಂಡಲ ಶಕ್ತಿಶಾಲಿಯಾಗಿದೆ. ಈ ವಾಯುಮಂಡಲದಲ್ಲಿ ಈ ಸಮಯದಲ್ಲಿ ಮನಸ್ಸನ್ನು ನಿಯಂತ್ರಣ ಮಾಡಿಕೊಳ್ಳಬಹುದೇ? ನಿಮಿಷದಲ್ಲಾದರೂ ಮಾಡಿ, ಕ್ಷಣದಲ್ಲಾದರೂ ಮಾಡಿ, ಆದರೆ ಮಾಡಬಹುದೇ? ಮನಸ್ಸಿಗೆ ಆಜ್ಞೆ ನೀಡಿ ಆತ್ಮ ಪರಂಧಾಮ ನಿವಾಸಿಯಾಗಿ ಬಿಡಿ ಅಷ್ಟೆ. ನೋಡಿ, ಮನಸ್ಸು ಆಜ್ಞೆಯನ್ನು ಒಪ್ಪಿಕೊಳ್ಳುತ್ತದೆಯೋ ಅಥವಾ ಒಪ್ಪುವುದಿಲ್ಲವೋ? ಡ್ರಿಲ್. ಒಳ್ಳೆಯದು. ನಾಲ್ಕು ದಿಕ್ಕಿನ ಸರ್ವ ಖಜಾನೆಗಳ ಮಾಲೀಕ ಮಕ್ಕಳಿಗೆ ಸದಾ ಶ್ರಮವನ್ನು ಕ್ಷಣದಲ್ಲಿ ಪರಿವರ್ತನೆ ಮಾಡುವಂತಹ ಸದಾ ಸಹಜ ಯೋಗಿ, ಸದಾ ಸಂಕಲ್ಪ ಸಮಯ ಮಾತು ಕರ್ಮವನ್ನು ಶ್ರೇಷ್ಠ ಮಾಡಿಕೊಳ್ಳುವಂತಹ, ಸದಾ ಉಳಿತಾಯದ ಖಾತೆಯನ್ನು ಹೆಚ್ಚಿಸಿಕೊಳ್ಳುವಂತಹ, ಸದಾ ಮನದ ಮಾಲೀಕ, ಮನಸ್ಸು ಬುದ್ಧಿ ಸಂಸ್ಕಾರವನ್ನು ಆಜ್ಞೆಯಲ್ಲಿ ನಡೆಸುವಂತಹ ಅಂತಹ ಸ್ವರಾಜ್ಯಾಧಿಕಾರಿ ಮಕ್ಕಳಿಗೆ ದೇಶದಲ್ಲಿರಲಿ ವಿದೇಶದಲ್ಲಿರಲಿ, ಆದರೆ ಹೃದಯದಿಂದ ದೂರವಲ್ಲ, ಆ ರೀತಿ ನಾಲ್ಕು ದಿಕ್ಕಿನ ಮಕ್ಕಳಿಗೆ ಬಾಪ್ದಾದರವರ ಸವಿನೆನಪು ಮತ್ತು ನಮಸ್ಕಾರ. ವರದಾನ: ಶ್ರೇಷ್ಠ ತಂದೆ, ಶ್ರೇಷ್ಠ ನಾವು ಮತ್ತು ಶ್ರೇಷ್ಠ ಕಾರ್ಯ. ಈ ಸ್ಮೃತಿಯಿಂದ ಶಕ್ತಿಶಾಲಿಯಾಗುವಂತಹ ತಂದೆ ಸಮಾನ ಭವ.
ಶ್ರೇಷ್ಠ ತಂದೆ, ಶ್ರೇಷ್ಠ ನಾವು ಮತ್ತು ಶ್ರೇಷ್ಠ ಕಾರ್ಯ. ಈ ಸ್ಮೃತಿಯಿಂದ ಶಕ್ತಿಶಾಲಿಯಾಗುವಂತಹ ತಂದೆ ಸಮಾನ ಭವ. ಹೇಗೆ ಇತ್ತೀಚೆಗಿನ ಪ್ರಪಂಚದಲ್ಲಿ ಯಾರಾದರೂ VIPಯ ಮಕ್ಕಳಾಗಿದ್ದರೆ ಅವರು ತಮ್ಮನ್ನೂ ಸಹ VIP ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ತಂದೆಗಿಂತ ಶ್ರೇಷ್ಠರಂತೂ ಯಾರೂ ಇಲ್ಲ. ನಾವು ಅಂತಹ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಸಂತಾನ, ಶ್ರೇಷ್ಠ ಆತ್ಮಗಳಾಗಿದ್ದೇವೆ ಎಂಬ ಸ್ಮೃತಿ ಶಕ್ತಿಶಾಲಿ ಮಾಡುತ್ತದೆ. ಶ್ರೇಷ್ಠ ತಂದೆ, ಶ್ರೇಷ್ಠ ನಾವು ಮತ್ತು ಶ್ರೇಷ್ಠ ಕಾರ್ಯ ಅಂತಹ ಸ್ಮೃತಿಯಲ್ಲಿರುವವರು ಸದಾ ತಂದೆ ಸಮಾನರಾಗುತ್ತಾರೆ. ಇಡೀ ವಿಶ್ವದ ಮುಂದೆ ಶ್ರೇಷ್ಠ ಮತ್ತು ಎತ್ತರದ ಆತ್ಮಗಳು ತಮ್ಮ ಹೊರತಾಗಿ ಯಾರೂ ಇಲ್ಲ. ಆದ್ದರಿಂದ ತಮ್ಮದೇ ಗಾಯನ ಮತ್ತು ಪೂಜೆ ನಡೆಯುತ್ತದೆ. ಸ್ಲೋಗನ್: ಸಂಪೂರ್ಣತೆಯ ದರ್ಪಣದಲ್ಲಿ ಸೂಕ್ಷ್ಮ ಸೆಳೆತಗಳನ್ನು ಪರಿಶೀಲನೆ ಮಾಡಿಕೊಳ್ಳಿ ಮತ್ತು ಮುಕ್ತರಾಗಿ. ಸಂಪೂರ್ಣತೆಯ ದರ್ಪಣದಲ್ಲಿ ಸೂಕ್ಷ್ಮ ಸೆಳೆತಗಳನ್ನು ಪರಿಶೀಲನೆ ಮಾಡಿಕೊಳ್ಳಿ ಮತ್ತು ಮುಕ್ತರಾಗಿ.
ಓಂ ಶಾಂತಿ.